ನೀಡುವ ವಾಹಿನಿಗೆ ಸ್ವಾಗತ ಕೊಪ್ಪಳ ಜಿಲ್ಲೆ ಯಲ್ಬುರ್ಗ ತಾಲೂಕು ಕೂಡಗುಂಟಿ ಗ್ರಾಮದಲ್ಲಿ ಸಿಸಿ ರಸ್ತೆ ಕಳಪೆ ಕಾಮಗಾರಿ ಪ್ರಕರಣ ದಲಿತ ಕಾಲೋನಿ ಹಾಗೂ ಗ್ರಾಮದ ಸಾರ್ವಜನಿಕರಿಂದ ಆರೋಪ ದಲಿತರ ಕಾಲೋನಿಯಲ್ಲಿ ಮನೆಗಳ ಬಾಗಿಲಿಗೆ ತುಂಬಿದ ನೀರು ಪಿಡಬ್ಲ್ಯೂಡಿ ನೇಮಕಾತಿಯಲ್ಲಿ ನಿರ್ಮಿಸಲಾದ ಸಿಸಿ ರಸ್ತೆ ಸುಮಾರು ಆರು ಇಂಚು ಬ್ರೆಡ್ ಹಾಕಬೇಕು ಆದರೆ ಕಾಂಟ್ರಾಕ್ಟರ್ ಆದ ಶರಣಪ್ಪ ಬ್ಯಾಳಿ ಅವರು ಕಳಪೆ ಕಾಮಗಾರಿಯನ್ನ ನಿರ್ಮಾಣ ಮಾಡಿದ್ದು ಅಲ್ಲದೆ ದಲಿತರು ಕೇಳಿದರೆ ದೌಚಿನಿ ಮಾಡಿ ಗುಡಾಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ ಎಸ್ಟಿಮೆಂಟ್ ಪ್ರಕಾರ ಆರು ಇಂಚು ಬೆಡ್ ಹಾಕಬೇಕು ಮತ್ತು ಸರಿಯಾದ ರೀತಿಯಲ್ಲಿ ಸಿಮೆಂಟ್ ಮಿಶ್ರಣ ಆಗಬೇಕು ಅಂತ ನಲ್ಲಿ ಇದೆ ಈ ಕಾಮಗಾರಿ ಮೂವತ್ತ ಆರು ಲಕ್ಷ ರೂಪಾಯಿಗೂ ಆಗಿದ್ದು ಸರಿಯಾದ ರೀತಿಯಲ್ಲಿ ಕಾಮಗಾರಿ ಆಗ್ತಾ ಇಲ್ಲ ಕಳಪೆ ಕಾಮಗಾರಿ ಮಾಡಿ ದುಡ್ಡು ಹೊಡೆಯುವ ಸಂದರ್ಭ ಕಂಡು ಬಂದಿದೆ ಅಂತ ಸಾರ್ವಜನಿಕರು ತಿಳಿಸಿದ್ದಾರೆ ಕಂಟ್ರಾಕ್ಟರ್ ಶರಣಪ್ಪ ಬ್ಯಾಡಿ ಅವರಿಗೆ ದಲಿತ ಮುಖಂಡರು ಆದ ಮುತ್ತಪ್ಪ ಚಲುವಾರಿ ಅವರು ಕಾಮಗಾರಿ ಬಗ್ಗೆ ವಿಚಾರಿಸಿದಾಗ ಅವರು ನಿಮಗೆ ಸ್ವಲ್ಪ ದುಡ್ಡು ಕೊಡ್ತೀವಿ ಅದನ್ನ ಇಲ್ಲಿಗೆ ಅಂತ ಉತ್ತರಿಸ ಹೀಗಾಗಿ ಕೋಟೆ ಸಂಬಂಧಪಟ್ಟ ಅಧಿಕಾರಿಗಳು ಕಾಂಟ್ರಾಕ್ಟರ್ ಮೇಲೆ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳಬೇಕು ಮತ್ತು ಡಿ ಅಧಿಕಾರಿಗಳು ಅವರ ಬಿಲ್ಲನ್ನು ನಿಲ್ಲಿಸಬೇಕು ಇಲ್ಲವಾದಲ್ಲಿ ಸಾರ್ವಜನಿಕರು ಉಗ್ರ ಹೋರಾಟ ಮಾಡ್ತೀವಿ ಅಂತ ತಿಳಿಸಿದರು ನಂತರ ಮರಿಯಪ್ಪ ಜೀವಾದಿ ಉತ್ತಪ್ಪ ಆರ್ ಚಿಲ್ವಾದಿ ಸುರೇಶ ಜಲವಾದಿ ರಾಮಣ್ಣ ಚಿಲ್ವಾದಿ ಹನುಮಂತಪ್ಪ ಜೀವಾದಿ ನಾಗಪ್ಪ ಜಿ ಇವು ಅನೇಕ ದಲಿತರು ಸೇರಿ ಮಾತನಾಡಿದರು ಏನಮ್ಮ ಏನು ಸಮಸ್ಯೆ ಕೆಲಸ ಸರಿ ಆಗಿಲ್ಲ ಯಾವ್ದು ಯಾವ ಕೆಲಸ ರೀ ಸಿಸಿ ರೋಡ್ ಕೆಲಸ ಹಾ ಹಾ ಎಷ್ಟು ಹಾಕ್ಯಾರಮ್ಮ ಎಷ್ಟು ಇಂಚ್ ಹಾಕ್ಯಾರ ಮೂ ಹಾಕ್ಯಾರ ಮೂರ್ ಇಂಚ ಅಷ್ಟ ಮ್ಯಾಲೆ ಹಾಕ್ಯಾರ ಬುಡಕಿ ಕಡಿ ಕಡಿಗಿಡಿ ಹಾಕಿಲ್ಲ ಏನು ಹಾಕಿಲ್ಲ ಇದರಲ್ಲಿ ಸಿಸಿ ರಸ್ತೆ ಮೂರು ಬರೆ ಅನ್ ಆಗಿ ಹರ್ಕತ ಮಾಡಿ ತೆರಬಿದ್ರಿ ಸರ್ ದೊಡ್ಡ ದೊಡ್ಡ ವ್ಯಕ್ತಿಗಳು ಈಗ ಆಗಿತ್ತು ಸರ್ ಅದು ಆಗಿದ್ರು ಕೂಡ ಇದನ್ನು ಕಳಪೆ ಕಾಮಗಾರಿ ಮಾಡಿ ಬಿಲ್ ಅಂತಕ್ಕತ್ತಾರೆ ಸರ ಅದರ ಕೂಡ ನಾವೆಲ್ಲ ಕೇಳಿದ್ರು ಸರ್ ಆರು ಇಂಚು ಚಾನಲ್ ಈ ಕಡೆ ಇಡೋದು ಬಿಟ್ಟು ಸರ ದಂಡಿಗೆ ಆರು ಇಂಚು ತೋರಿಸಿ ಹರಿಗೆ ನಾಲ್ಕು ಇಂಚು ಚಾನಲ್ ಇಟ್ಟು ಮೂರು ಇಂಚು ನಾಲ್ಕು ಇಂಚು ಕಾಂಕ್ರೀಟ್ ತೋರ್ಸಕತ್ತಾರೆ ಸರ್ ನಾವು ಹೇಳಿದ್ರು ಸರ ಅವರು ಹೇ ನಾವು ಕರೆಕ್ಟ್ ಹಾಕಕತ್ತೀವಿ ಇದು ಇರೋದೇ ಇಷ್ಟ ಅಂತಾರೆ ಸರ ಅದು ಎಸ್ಟಿಮೇಟ್ ಕೇಳಿದ್ರೆ ಹೇಗೆ ಕೊಡ್ತಿರ್ತವ್ರಿ ನಾವು ಕೊಡ್ತಿರ್ತೀವಿ ರೀ ಅಂತಾರೆ ಸರ ಎಸ್ಟಿಮೇಟ್ ಕೇಳೋಕ್ಕೋದ್ರೆ ಎಸ್ಟಿಮೇಟ್ ಕಾಪಿ ಕೊಡ್ಲಿ ಸರ್ ಅವ್ರನ್ನ ಈಗ ಎಲ್ಲರೂ ಕೂಡಿ ನಾವೆಲ್ಲ ಮೊನ್ನೆ ಹಾಕಿದ್ದಾರೆ ಸರ್ ಹತ್ತು ದಿನ ಆಯ್ತು ಸರ್ ಆಗಿಂದ ಇಲ್ಲಿ ಬರೀ ಒಂದು ಇಂಜಿನ್ ಹೋಗ್ಯದ ಸರ ತಾವು ತಮ್ಮ ಗಾಡಿ ಟ್ಯಾಂಕರ್ಸ್ ಕೂಡ ಹೋಗೋದು ಸರ್ ಏ ಜೆ ಸಿ ಬಿಡದೈತಿ ಅದು ಹೋಗೈತಿ ಅಂತಂತಾರೆ ಸರ್ ಜೆ ಸಿ ಬಿ ಹೋಗಿಲ್ಲ ಏನು ಹೋಗಿಲ್ಲ ಸರ ಸುಮ್ಮ ಸುಮ್ಮನೆ ಹೊಡೆದೈತಿ ಸರ್ ಅದು ಒಂದು ಬೈಕ್ ಹೋಗಿದ್ದು ಹ್ಞೂ ಸರ ಕಳಪೆ ಕಾಮಗಾರಿ ಮಾಡಿ ಈಗ ಈ ಥರ ಬಿಲ್ ಎತ್ತಕತ್ತಾರೆ ಸರ್ ನಾವು ಕೂಡ ಒಂದಿಷ್ಟು ವಿಡಿಯೋ ಮಾಡಿ ಅದನ್ನ ಮೇಲಧಿಕಾರಿಗಳಿಗೆ ಹಾಕೇವಿ ಸರ್ ಅದನ್ನು ಅವ್ರಿಗೆ ಹಾಕಿಬೇಡ್ರಿ ಇವ್ರಿಗೆ ಹಾಕ್ಬೇಡ್ರಿ ಅಂತಂದು ಹೇಳಿದ್ದಾರೆ ಸರ ಈಗ ಏನೈತಿ ನೀವು ಲಾಸ್ಟ್ ನಿಮ್ಮ ಇದನ್ನ ಪತ್ರಿಕೆಗಳ ಹಾಕ್ಬೇಕು ಅನ್ನೋದಕ್ಕೆ ಅದೇನು ರೀ ಸರ ಮತ್ತೆ ನಾವು ಕೇಳಕ್ಕೆ ಹೋಗಿದ್ವಿ ಸರ ಕರೆದಿದ್ರು ಸರ ಕರೆದಲ್ಲೇ ಮತ್ತೆ ಅವರು ಎಮ್ ಎಲ್ ಎ ಅವರು ಇರ್ತಾರಲ್ರಿ ದೊಡ್ಡ ದೊಡ್ಡ ವ್ಯಕ್ತಿಗಳ ಕಡೆ ಕರ್ಸಿದ್ರು ಸರ ಅವ್ರು ಏನಂದ್ರಿ ಸರ ನಾವೆಲ್ಲ ಇದು ಮಾಡಿ ನಾವು ಏಟ್ರ್ ಓಟೋದು ಅನುದಾನ ಕೊಡ್ತೀವಿ ನಿಮ್ಗೆ ಸ್ವಲ್ಪ ಸಹಾಯ ಮಾಡ್ತೀವಿ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾ ಇದ್ರು ಸರ್ ನಾವು ಅದನ್ನ ಏನಕ್ಕೆ ದುಡ್ಡು ಗಿಡ್ಡು ನಮ್ಗೆ ಏನು ಬೇಡ ನಾವು ಇಲ್ಲೆಲ್ಲ ಇರೋದು ನೀಟ್ನೇಸ್ ಕೆಲಸ ಆಗಬೇಕು ಇಲ್ಲಿ ಸಾರ್ವಜನಿಕರ ಅವಾಗೆಲ್ಲ ನಾವು ಎಲ್ಲ ಗಟ್ಟು ಬಿದ್ದು ಎಲ್ಲ ಎಕ್ಸೆಲ್ ಕಟ್ಟಾಗಿ ಎಲ್ಲ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿವಿ ಸರ್ ಗಾಡಿಗೆ ಇದು ಕೂಡ ಸರ ಇನ್ನು ಒಂದು ಈಗ ದಿನ ಆಗಿ ಸರ ಆಲಿ ಕಿತ್ಕೊಂಡು ಹೋಗಿ ಸರ ಇನ್ನೊಂದು ಒಂದು ವಾರ ಬಿಟ್ಟರೆ ಅದು ಕಿತ್ಕೊಂಡು ಹೋಗ್ತೇವೆ ಸರ ಇನ್ನ ಅದು ಏನು ಸರ ಅದಕ್ಕಿಂತ ಕಡೆ ಆಗುತ್ತೆ ಹ್ಞೂ ಸರ ನಾವು ಕಳ್ಕೆ ಕಾಮಗಾರಿ ಅಂತೇಳಿ ಒಂದು ವಾಟ್ಸಪ್ಗೆ ಹಾಕಿದ್ವಿ ಸರ ಅದು ಆಲೆ ಹೋಗಿ ಸರ ಅದನ್ನ ನೋಡಿ ಎಲ್ಲರೂ ಎಚ್ಚೆತ್ಕೊಂಡಾಗ ಸರ್ ಅದಕ್ಕೆ ಈಗ ನಾವು ಏನು ಕೇಳಿದ್ರು ಅದಕ್ಕೆ ರಿ ಮೆಟ್ಟಿಗೆ ಮಾಡಿ ನಮ್ಗೆ ಒಳ್ಳೆಯಕ್ಕೆ ಉತ್ತಮ ಕಾಮಗಾರಿ ಮಾಡಿಕೊಡ ಅಂತ ಹೇಳ್ತಾ ಇದ್ದೀವಿ ಸರ್ ಅದಕ್ಕೆ ಏನೇ ಇದು ಮಾಡ್ತಾರೆ ಸರ ಮೇಲಧಿಕಾರಿಗಳಿಗೆ ತಿಳಿಸಿ ಇದು ಮಾಡಿ ಸರ್ ಕೆಲಸ ನೀಟ್ನೆಸ್ ಆಗಿತ್ತು ಸರ್ ಫಸ್ಟ್ ಡಬಲ್ ಮೆಟ್ಲಿಂಗು ಆಗಿರಿ ಸರ್ ಡಬಲ್ ಮೆಟ್ಲಿಂಗು ನಾ ಮಾಡಿಲ್ಲ ಸರ್ ಸಾಧಾರಣ ಕಡೆ ಜಾಳಿಗೆ ಹಾಕಿ ಮೂರು ಹಾಕಿ ಮ್ಯಾಗ ಕಾಂಕ್ರೀಟ್ ಹಾಕಿ ಸರ್ ಬರೀ ಮೂರು ಇನ್ಸಿ ಅವ್ರಿಗೆ ಬಂದಿದ್ದಾನೆ ಸರ್ ಎಂಟು ಆರು ಐತಿ ಸರ್ ಆರು ಇನ್ಸಿ ಬರೀ ಮೂರು ಇನ್ಸ ನಾಲ್ಕು ಇನ್ಸು ಹೇಳಿದ್ರು ಹೇಳಿ ಸರ್ ನಾವು ಏನು ಕರೆಕ್ಟ್ ಹಾಕಿಯಪ್ಪ ಅಂತಾರೆ ಸರ್ ಕೇಳೋಕೋದ್ರೆ ನಾವು ಕರೆಕ್ಟಾಗಿ ಏನು ಮಾಡ್ಕಾರಪ್ಪ ಅಂತ ಸರ್ ಏನು ಮಾಡ್ತಾರೆ ಸಿಮೆಂಟನ್ನು ಹಾಕಿಲ್ಲ ಸರ್ ಜಾಸ್ತಿ ಈಗ ಒಂದು ಅತಿ ನೋಡ್ರಿ ನಾವು ರೋಡನ್ನು ಕೆತ್ತೋಗಿದ್ರು ಏನೇ ಈಗೇನು ಗಾಡಿ ಒಡೆದಾಡ್ಲಿಲ್ಲ ಏನೂ ಮಾಡಿಲ್ಲ ಸರ್ ಬರೀ ಮನುಷ್ಯರು ಅಡ್ಡಾಡುತ್ತೆ ಈಗ ಒಂದು ಹತ್ತು ದಿನ ಸರ್ ಆಯ್ಕೆ ಹತ್ತು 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 ಹಿಂಗೆ ಸರ್ ಏನೇ ಗಾಡಿ ಎಲ್ಲ ಏನಿಲ್ಲ ಸರ್ ಬರೀ ಮನುಷ್ಯರು ಅಡ್ಡಾಡಿದಾಗ ಹಿಂಗೈತೆ ಕ್ರಾಕ್ ಬಂದು ಒಡೆದೋಯ್ಲಿ ಸರ್ ಒಂದು ಗಾಡಿ ಅಡ್ಡಾಡಿದ್ರೆ ಹೆಂಗೆ ಸರ್ ನಮ್ಮ ಪರಿಸ್ಥಿತಿ ಎಲ್ಲ ಗಿಬಿತ್ತು ಮತ್ತೆ ಮತ್ತೆ ಬಸ್ಸಲ್ಲಿ ಇರ್ತವೆ ಮತ್ತೆ ಇದ್ರದ್ದೇ ಜನ ಸಾಯೋದ್ರೆ ಗೋರ್ಮೆಂಟ್ ಕೊಟ್ಟಿರ್ತೈತೆ ಗುಟ್ಟಾನಗಟ್ಟ ಕೊಟ್ಟಿರ್ತೈತೆ ಅದು ಮಾಡಕ್ಕೆ ಏನೈತಿ ಮಾಡಿದ್ರೆ ಯಾವ ರೀತಿ ಹಾಂ ಈ ಥರ ಬಲ್ಕೋದು ಹೆಂಗ್ರಿ ರೈತರು ಎಲ್ಲ ಆದವ್ರು ಸರ್ ಅವರು ಮಾತಾಡಿದ್ರು ಎಲ್ಲ ರಿಪೇರಿಂಗ್ ಎಲ್ಲದವರು ಸರ್ ಅವರು ಹೇಗೆ ಕರೆಕ್ಟ್ ಮಾಡೋಕತ್ತೀವಪ್ಪ ನಾವು ಕರೆಕ್ಟ್ ಮಾಡೋಕತ್ತೀವಪ್ಪ ಮಾತಾರೆ ಸರ್ ಏನು ಮಾಡ್ತಾರೆ ನಾವು ಯಾರಿಗೆ ಮೂರು ಸರ್ ಮತ್ತೆ ಹೆಚ್ಚಿಗೆ ಹ್ಞೂ ಅವ್ರಿಗೆ ಹೇಳೋದು ಸರ್ ಅವ್ರ ಎಲ್ಲ ಮಾತಾಡೋದು ಸರ್ ನಾವು ಕರೆಕ್ಟ್ ಆಯ್ತಪ್ಪ ಏನೋ ಮಾಡ್ತೀವಿ ಅಂತ ಸರ್ ಹೇಳಿದ್ರೆ ಏನು ನಾವು ನೀವು ಏನೋ ಮಾಡ್ಕೀವಿ ಅವ್ರಿಗೆ ಪಿಕಪ್ ಮಾಡ್ಕ್ರಿ ನೀವು ನಾವು ಹಾಕಿ ಬಿಡಿ ಅಷ್ಟು ಮಾಲನ್ ಹಾಕಿವಿ ಸಿಂಟು ಹಾಕಿವಿ ಕಡಿಮೆ ಹಾಕೀವಿ ಕರೆಕ್ಟ್ ನೀಟ್ನೆಸ್ ಕೆಲಸ ಐತೆ ಅಂತ ಹೇಳ್ತಾರೆ ಸರ್ ಏನು ಕೆಲಸನೋವು ಆದಿರು ಸರ್ ನೆಟ್ನೆಸ್ ಸುದ್ದಿಗಾಗಿ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ